ಒಂದು ಲೀಚ್ ಅಂತ ತಿಗಣೆಗಳನ್ನು ನಾವು ನೋಡಿದ್ದೀವಿ, ರಕ್ತ ಹೀರೋದ್ರಲ್ಲಿ ಫೇಮಸ್ಸು.
ಹ್ಮ್ ಹ್ಮ್ ರಕ್ತ ಹೀರೋದು, ಹೌದು.
ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಜನರ ರಕ್ತ ಹೀರೋದ್ರಲ್ಲಿ ಫೇಮಸ್.
ಹ್ಮ್ ಹ್ಮ್
ಅವರು ಇವ್ರ ಸರ್ಕಾರ ಬಂದ ನಂತರ ಇದು ಮೊದಲೇ ಬಾರಿ ಅಲ್ಲ ಈ ಬಸ್ಸು ದರ ಏರಿಸಿರುವಂಥ. ಈ ಹಿಂದೆ ಅವರು ಹಾಲಿನ ದರ ಏರಿಸಿದ್ರು, ಪೆಟ್ರೋಲ್ ದರ ಏರಿಸಿದ್ರು, ಬಿತ್ತನೆ ಬೀಜದ ದರ ಏರಿಸಿದ್ರು, ಮದ್ಯದ ದರ ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ದರ ಏರಿಸಿದ್ರು, ಅಕ್ಕಿ ಬೆಲೆ ಏರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಾಗಿ ಇದು ಏನು ಇವಾಗ ಇವರು ಹಲವಾರು ಇದನ್ನು ಕೊಡ್ಬೋದು, ಅಂದರೆ ಕಾರಣಗಳನ್ನು ಕೊಡ್ಬೋದು.
ಕಾರಣಗಳು ಹ್ಮ್
ಆದರೆ ಬೆಲೆ ಏರಿಕೆ ಈ ಒಂದು ಸರ್ಕಾರ ಬಂದ ನಂತರ ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ಇದೇನು ಇದೇನು ಮೊದಲಲ್ಲ.
ಅಲ್ಲ, ಅವ್ರು ನಿಮ್ಮ ಮೇಲೆ ಹೊರೆ ಹಾಕ್ತಿದಾರಲ್ಲ, ನೀವು ಐದ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಸಾಲ ಉಳಿಸೋದ್ರಿ, ಅದನ್ನ ತೀರ್ಸೋದೇ ಆಗ್ತಾ ಇದೆ ಇನ್ನೂ ಕೂಡ ಅಂತ.
ಅದೇ ಅದೇ ಅದು there all ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ಸು, ಅವೆಲ್ಲ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ಸ್ ಬಿಟ್ಟರೆ ಪೆಟ್ರೋಲ್ದು ಒಂದು ಅವ್ರು ಮೆನ್ಷನ್ ಮಾಡಿದರು, ಯಾರೋ ರಾಮಲಿಂಗಾರೆಡ್ಡಿ ಅವರು, ನಿರ್ಮಲಾ ಸೀತಾರಾಮನ್ ಅವ್ರ ಮೊನ್ನೆ ಹೇಳಿದ್ದಾರೆ, ಆಯಿತು ಜಿ ಎಸ್ ಟಿ ಅಂಡರ್ ತಂದುಬಿಡೋಣ, ನೀವು ಸ್ಟೇಟ್ಗಳೆಲ್ಲ ರೆಡಿ ಇದ್ದಾರೆ ಕೇಳಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಇವರು ಹೇಳಿಬಿಡ್ಲಿ ನಾವು ರೆಡಿ ಇದ್ದೀವಿ ಅಂತ.
ಹ್ಮ್
ಇನ್ನೊಂದು ಎಂತ ಏನಂತ ಹೇಳಿದರೆ, ಕರ್ನಾಟಕದಲ್ಲಿ ನೂರ ಎರಡು ರೂಪಾಯಿ ಇದೆ ಇವತ್ತು ಪೆಟ್ರೋಲಿನ ದರ, ತಮಿಳುನಾಡಲ್ಲಿ ನೂರು ರೂಪಾಯಿ ಇದೆ, ಡೆಲ್ಲಿಲಿ ನಲವತ್ತು ತೊಂಬತ್ನಾಲ್ಕು ರೂಪಾಯಿ ಇದೆ, ಗೋವಾದಲ್ಲಿ ತೊಂಬತ್ತೇಳು ರೂಪಾಯಿ ಇದೆ, ಯು ಪಿಲಿ ತೊಂಬತ್ತ ನಾಲ್ಕೂವರೆ ರೂಪಾಯಿ ಇದೆ.
ಹ್ಮ್ ಹ್ಮ್
ಹಾಗಾದರೆ ಇಷ್ಟು ಡಿಫ್ರೆನ್ಸ್ ಕರ್ನಾಟಕದಲ್ಲಿರೋ ಕಾರಣ ಏನು? ಯಾಕಂದರೆ ಇವರು ಹೆಚ್ಚಿನ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ.
ಹ್ಮ್
ಅಂದರೆ ಇವರಿಗೆ ಸಾಮಾನ್ಯ ಜನರ ಮೇಲೆ ಒಂದು ಚೂರು ಕಾಳಜಿ ಇಲ್ಲ ಇಲ್ಲದೆ ಇರುವಂಥದ್ದು ಇದರಲ್ಲಿ ನಿಮಗೆ ಬಟಬಯಲಾಗುತ್ತೆ.
ಹ್ಮ್
ಅದರಿಂದಾಗಿ ಇಷ್ಟೆಲ್ಲ ಇವರು ಹುಳುಕುಗಳನ್ನು ಇಟ್ಕೊಂಡು ಕೇವಲ ಬಿ ಜೆ ಪಿಯವರ ಮೇಲೆ ಕೈ ತೋರಿಸ್ಕೊಂಡು ಇವರು ಬೆಲೆ ಏರಿಕೆ ಮಾಡುವಂಥದ್ದು ಇದು ಸರಿಯಲ್ಲ. ಆನಂತರ ಇವರು ಆಧುನಿಕ ಜಿಗಣೆ, ಇವರ ಸರ್ಕಾರ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದು, ಆ ಒಂದು ಜಿಗಣೆ, ಆಧುನಿಕ ಜಿಗಣೆ ಜನರ ರಕ್ತ ಹೀರುವುದರಲ್ಲಿ ಫೇಮಸ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಟರಾಜ್.